ಕೆಲ ನ್ಯೂನತೆಗಳ ಹಿನ್ನೆಲೆ ಬೆಳಗಾವಿಯ ಖಾಸಗಿ ಜೈ ಕಿಸಾನ್ ಬಾಜಿ ಮಾರ್ಕೆಟ್ನ ಅನುಮತಿಯನ್ನ ಕೃಷಿ ನಿರ್ದೇಶಕರು ರದ್ದುಪಡಿಸಿದ ಹಿನ್ನೆಲೆ ಇಂದಿನಿಂದ ಜೈ ಕಿಸಾನ್ ಬಾಜಿ ಮಾರ್ಕೆಟ್ ತನ್ನ ವ್ಯವಹಾರವನ್ನ ಸ್ಥಗಿತಗೊಳಿಸಿದೆ. ಈ ಹಿನ್ನೆಲೆ ರೈತರು ತಾವು ಬೆಳೆದ ಉತ್ಪನ್ನಗಳನ್ನು ಎಪಿಎಂಸಿಗೆ ತೆಗೆದುಕೊಂಡು ಬಂದಿದ್ದು, ಮೊದಲ ದಿನವೇ ಅತಿ ಹೆಚ್ಚು ವ್ಯಾಪಾರ ವಹಿವಾಟಿಗೆ ಕಾರಣವಾಯಿತು. ಕೆಲ ನ್ಯೂನತೆಗಳ ಹಿನ್ನೆಲೆ ಬೆಳಗಾವಿಯ ಖಾಸಗಿ ಜೈ ಕಿಸಾನ್ ಬಾಜಿ ಮಾರ್ಕೆಟ್ನ ಅನುಮತಿಯನ್ನ ಕೃಷಿ ನಿರ್ದೇಶಕರು ರದ್ದುಪಡಿಸಿದ ಹಿನ್ನೆಲೆ ಇಂದಿನಿಂದ ಜೈ ಕಿಸಾನ್ ಬಾಜಿ ಮಾರ್ಕೆಟ್ ತನ್ನ ವ್ಯವಹಾರವನ್ನು ಸ್ಥಗಿತಗೊಳಿಸಿದೆ. ಈ ಹಿನ್ನೆಲೆ ರೈತರು ತಾವು ಬೆಳೆದ ಉತ್ಪನ್ನಗಳನ್ನು ಬೆಳಗಾವಿಯ ಸರ್ಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಬೆಳಗಿನ ಜಾವವೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತೆಗೆದುಕೊಂಡು ಬಂದರು. ರೈತ ಮುಖಂಡ ಚುನ್ನಪ್ಪ ಪೂಜಾರಿ ಅವರು ಸರ್ಕಾರಿ ಎಪಿಎಂಸಿಗೆ ತರಕಾರಿ ಉತ್ಪನ್ನಗಳನ್ನು ತೆಗೆದುಕೊಂಡು ಬಂದ ರೈತರಿಗೆ ಮಾಲಾರ್ಪಣೆಯನ್ನ ಮಾಡಿ ಸ್ವಾಗತಿಸಿದರು. ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲು ಇಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ದಾರೆ. ದಿನನಿತ್ಯ ರೈತರು ತಮ್ಮ ಉತ್ಪನ್ನಗಳನ್ನು ಇಲ್ಲಿಗೆ ತರಬಹುದಾಗಿದೆ. ಎಲ್ಲರೂ ಕೂಡಿಕೊಂಡು ಎಪಿಎಂಸಿ ಮಾರುಕಟ್ಟೆಯನ್ನ ಬೆಳೆಸಬೇಕು. ನಿರಂತರವಾಗಿ ರೈತರು ಎಪಿಎಂಸಿಗೆ ತಮ್ಮ ಉತ್ಪನ್ನಗಳನ್ನು ತೆಗೆದುಕೊಂಡು ಬರಬೇಕು ಎಂದರು.
हायटेक मार्केट आहे. मग त्याच्यानंतर त्याचा सदुपयोग होत नव्हता आणि सरकारनं जे निर्णय घेतला त्याच्यामुळे हे प्रजाप्रभुत्व राष्ट्र असल्याकारण कुठलेही व्यापारी असो, आपला लीगल चॅनलमध्ये ट्रेडिंग लायसन्स त्यांनी घेऊन इथं व्यापार व्यवहार व्यवस्थितरित्या सरकारच्या इथं कंट्रोलमध्ये केल्यामुळे शेतकऱ्यांच्या समोर आता ऑक्शन सिस्टममध्ये सगळं सेलआउट झाल्यामुळे शेतकऱ्यांनासुद्धा चांगला भाव पण मिळतो. आणि आज आलेले भाजी जे आहेत त्याच्यातला सगळा 90% आता ऑलरेडी सेलआउट झाला आहे आणि 10% आहेत, अजूनही वेळ आहे. आणि ऑलरेडी मार्केटलासुद्धा आता मॅक्झिमम भाजीसुद्धा शेतकऱ्यांनी सगळं इथंच घेऊन आलेत आणि हा सरकारनं आम्हाला हे सहकार केले, त्याच्यासाठी आपला जय किसानचं जे आपलं भाऊबंद आहेत त्यांनीसुद्धा एकदा सरकारच्या चॅनलमध्ये, एका लिगल चॅनलमध्ये प्रजाप्रभुत्व राष्ट्र असल्याकारणाने त्यांनीसुद्धा इथं येऊन व्यवस्थितरित्या करू शकतात. आणि सगळ्यांनी म्हणून आम्ही एकत्र एक कर्नाटकमध्ये टॉपमोस्ट मार्केट करून शेतकऱ्यांचं सुखसुविधा जे काय आहे ते सगळं उपलब्ध करून आणि शेतकऱ्यांना चांगला भाव देऊन 2 टाईम मार्केट करून व्यवस्थितरित्या आम्ही चालवतो म्हणून.
ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆ ಇಂದಿನಿಂದ ತನ್ನ ವ್ಯವಹಾರವನ್ನು ಸ್ಥಗಿತಗೊಳಿಸಿದ್ದು, ವರ್ತಕರು ಮತ್ತು ರೈತರು ಮೊದಲ ದಿನವೇ ಶಾಂತಿಯುತವಾಗಿ ವ್ಯಾಪಾರ ವಹಿವಾಟನ್ನು ನಡೆಸಿದ್ದಾರೆ. ಸುಮಾರು ಶೇ.75ರಿಂದ 80ರಷ್ಟು ರೈತರು ಸ್ಪಂದಿಸಿದ್ದಾರೆ. ಎಪಿಎಂಸಿ ವರ್ತಕರು ಕೂಡ ರೈತರ ಉತ್ಪನ್ನಗಳಿಗೆ ಒಳ್ಳೆಯ ಬೆಲೆಯನ್ನ ನೀಡಿದ್ದಾರೆ. ರೈತರು ಮತ್ತು ವರ್ತಕರಿಗೆ ನೀರು, ಶೌಚಾಲಯ, ಪಾರ್ಕಿಂಗ್, ವಿಶ್ರಾಂತಿಗಾಗಿ ರೈತ ಭವನ, ವಿಶಾಲವಾದ ಮಾರುಕಟ್ಟೆ ಪ್ರಾಂಗಣವನ್ನು ಎಪಿಎಂಸಿ ಕಲ್ಪಿಸಿದೆ. ತರಕಾರಿ ಮಾರುಕಟ್ಟೆಗೆ ಸಂಬಂಧಿಸಿದಂತೆ 150 ಮಳಿಗೆಗಳನ್ನು ವಿವಿಧ ವಿಭಾಗಗಳಲ್ಲಿ ನೀಡಲಾಗಿದ್ದು, ಶೇ.100ರಷ್ಟು ಮಳಿಗೆಗಳನ್ನು ಹಂಚಿಕೆ ಮಾಡಲಾಗಿದ್ದು, ಶೇ.50ರಷ್ಟು ಮಳಿಗೆಗಳನ್ನು ವರ್ತಕರಿಗೆ ಹಂಚಲು ಎಪಿಎಂಸಿ ಸಿದ್ಧವಾಗಿದೆ ಎಂದು ಎಪಿಎಂಸಿ ಕಾರ್ಯದರ್ಶಿಗಳಾದ ವಿಶ್ವನಾಥ್ ರೆಡ್ಡಿ ಹೇಳಿದರು.
ಅತ್ಯಂತ ಸಂತೋಷಕರ ವಿಷಯ. ಕಾರಣ, ಎಲ್ಲ ರೈತರು, ವರ್ತಕರು ಶಾಂತಿಯುತವಾಗಿ ವರ್ತಿಸುವ ಮೂಲಕ ಇವತ್ತು ಈ ಹಿಂದೆ ಯಾವ ರೀತಿಯಲ್ಲಿ ತರಕಾರಿ ಮಾರುಕಟ್ಟೆ ನಡೀತಾ ಇತ್ತು, ಅದೇ ರೀತಿಯಲ್ಲಿ ಈ ಪ್ರಥಮ ದಿನದಂದು ಸುಮಾರು 75-80% ಅಷ್ಟು ರೈತರು ಸ್ಪಂದಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ APMCಯಲ್ಲಿ ಇರ್ತಕ್ಕಂತಹ ವರ್ತಕರು ಕೂಡ ರೈತರ ಉತ್ಪನ್ನಗಳನ್ನು ಅಷ್ಟೇ ಸಂತೋಷಪೂರ್ವಕವಾಗಿ ಸ್ವೀಕರಿಸುವ ಮೂಲಕ ಉತ್ತಮ ದರವನ್ನು ನೀಡಿರುತ್ತಾರೆ. ಇದು ನಮಗೆ ತುಂಬ ಹೃದಯದ ಸಂತೋಷ ತಂದಿದೆ. ಅದೇ ರೀತಿಯಾಗಿ ಬರ್ತಕ್ಕಂತಹ ರೈತರಿಗೂ ಮತ್ತು ವರ್ತಕರಿಗೆ ಮಾರುಕಟ್ಟೆ ಪ್ರಾಂಗಣದಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ನಾವಿಲ್ಲಿ ಕಲ್ಪಿಸಿದ್ದೀವಿ. ಮುಖ್ಯವಾಗಿ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ರೈತರಿಗೆ ತಂಗಲಿಕ್ಕೆ ರೈತ ಭವನ, ಅದೇ ರೀತಿಯಾಗಿ ಪಾರ್ಕಿಂಗ್ ಏರಿಯಾ ಹಾಗೂ ವಿಶಾಲವಾದ ಮಾರುಕಟ್ಟೆ ಇರೋದ್ರಿಂದ ರೈತರು ಇವತ್ತು ಬಂದಂಥವರು ತುಂಬ ಸಂತೋಷಪೂರ್ವಕವಾಗಿ ಸ್ಪಂದಿಸಿದ್ದಾರೆ. ಕಾರಣ, ಯಾವುದೇ ವಾಹನ ದಟ್ಟಣೆ ಆಗದೇ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆಗಿದ್ದು ಹಾಗೂ ವಿಶಾಲವಾದಂತಹ ಮಾರುಕಟ್ಟೆ ಪ್ರಾಂಗಣ ಇರೋದ್ರಿಂದ ಎಲ್ಲರೂ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದು ನಮಗೆ ತುಂಬ ಸಂತಸದ ವಿಷಯ ಅಂತ ಹೇಳ್ಬೋದು.
ಎಪಿಎಂಸಿ ಹೈಟೆಕ್ ಮಾರುಕಟ್ಟೆಯಾಗಿದ್ದು, ಸರ್ಕಾರ ತೆಗೆದುಕೊಂಡು ನಿರ್ಣಯದಿಂದ ಅದರ ಸದುಪಯೋಗ ವರ್ತಕರು ಮತ್ತು ರೈತರಿಗಾಗುತ್ತಿದೆ. ರೈತರಿಗೆ ತಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆ ದೊರೆಯುತ್ತಿದೆ. ಅಲ್ಲದೆ ಬಂದ ತರಕಾರಿಗಳಲ್ಲಿ ಶೇ.90 ರಷ್ಟು ಮಾರಾಟವಾಗಿದೆ. ಕರ್ನಾಟಕದಲ್ಲಿಯೇ ಮಾದರಿ ಮಾರುಕಟ್ಟೆಯನ್ನಾಗಿಸಲು ಸಹಕರಿಸಬೇಕು ಎಂದರು.